ಚಾರ್ವಿ, ಅಲ್ಲಿ ಕಪ್ಪಲಿಗೆ ಮೇಲೆ ಒಂದು ವೃ ದೊಡ್ಡ ವೃತ್ತ ಹಾಕಿದ್ದೀನಿ.
ಹ್ಞೂ. ಹ್ಞೂ.
ಅದರ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿ ಅದರೊಳಗೆ ಒಂದು ಅಕ್ಷರ ಹಾಕಿದ್ದೀನಿ.
ಹ್ಞೂ. ಹ್ಞೂ.
ದೊಡ್ಡ ವೃತ್ತವನ್ನು ಎಂಟು ಸಂಭಾಗ ಮಾಡಿ ಗೆರೆ ಎಳೆದಿದ್ದೀನಿ.
ಹ್ಞೂ.
ಆ ಗೆರೆಯ ಹೊರಗಡೆ ಒಂದು ಎರಡು ಅಕ್ಷರ ಎರಡು ಅಕ್ಷರದಂತೆ ಎಂಟು ಕಡೆ ಬರೆದಿದ್ದೀನಿ.
ಹ್ಞೂ.
ನೀನೀಗ ಆ ಮಧ್ಯದಾಗಿರೋ ಅಕ್ಷರ ಅದೇ ಗೆರೆ ನೇರದಲ್ಲಿರ್ತಕ್ಕಂಥ ಹೊರಗಡೆ ಇರ್ತಕ್ಕಂಥ ಎರಡು ಅಕ್ಷರ ಸೇರಿಸಿ ಒಂದು ಪದ ಮಾಡಬೇಕು.
ಹ್ಞೂ.
ಈ ರೀತಿ ಎಂಟು ಪದಗಳನ್ನು ಮಾಡಬೇಕು. ಈಗ ಬಿಡಿಸಿ ಹೇಳಪ್ಪ.
ಕಿಲಕ ಲಕಮುಗು ನೌಸುನಿ ತ ಕಾಗುಣಿತ ಓ ಓತ್ವ ಕಕತ್ವಕೋ ಡ ಲವಸುಲಿ ಕೊಡಲಿ ಕಕತ್ವಕೋ ಡಗಮುಡು ಗಕೆತ್ವಗೆ ಕೊಡುಗೆ ಕಕತ್ವಕೋ ಲಕೆತ್ವಳೆ ತ ಕೊಳೆತ ಕಕತ್ವಕೋ ಳ ದ ಕೊಳದ ಕಕತ್ವಕೋ the ಡಗಮುಡು ಕೊ- ಕೊರಡು ಕಕತ್ವಕೋ ಡಗಮುಡು ವ ಕೊಡುವ ಕಕತ್ವಕೋ ಲ ಲಕಮುಲು ಕೊಳಲು ಕಕತ್ವಕೋ ರಕತ್ವರೆ ತ ಕೊರೆತ. ಕೆ ಎಂ ಚಕ್ರೇಶ ಓ ಕತ್ರಿಕ್ ಕೆ ಎಂ ಚಾರ್ವಿಕ್.
ವೆರಿ ಗುಡ್, ಭಾಳ ಚೆನ್ನಾಗಿ ಹೇಳಿದ್ದೀಯ. ಅಕ್ಷರಗಳನ್ನು ಜೋಡಿಸಿ ಭಾಳ ಸರಳವಾಗಿ ಸುಸೂತ್ರವಾಗಿ ಹೇಳಿದೆ. ನಿನಗೆ ಈ ಕಾಗುಣಿತದ ಪದಗಳು ಭಾಳ ಚೆನ್ನಾಗಿ ಮನನವಾಗಿವೆ. ಆದ್ದರಿಂದ ನೀನು ಅವುಗಳನ್ನು ಭಾಳ ಸರಳವಾಗಿ ಹೇಳ್ತಾ ಇದ್ದೀಯ. ನಿನ್ನ ಬುದ್ಧಿಮತ್ತೆಗೆ ನಾನು thanks ಕೊಡ್ತಾ ಇದ್ದೇನೆ.
Thanks, thanks.
Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.